ಸರ್ಕಾರದಲ್ಲಿ ನೋಟಿಫಿಕೇಶನ್ ನಡೀತಾ ಇದೆ ಸರ್. ಅದೇ ರೀತಿಯಲ್ಲಿ ಸಿ ಎನ್ ಡಿ ಹೋರಾಟನು ನಮ್ಮ ಕ್ಷೇತ್ರದ ಜನರ ಜೊತೆ ಬಂದು ಚರ್ಚೆನೂ ಮಾಡಿದ್ರು ಸರ್. ಅದೇ ರೀತಿಯಲ್ಲಿ ಕಸ್ತೂರಿ ರಂಗನ್ ಅವ್ರ ಮೇಲೆ ಹಾಕಿದ್ರೆ ನಮಗೆ ತಿರಸ್ಕಾರ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ. ಎಲ್ಲ ಕೂತಿರೋರಿಗೆ ಇನ್ನೊಂದ್ಸಲಿ ಅವ್ರ ಹತ್ರ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಸರ್. ಅದೇ ರೀತಿಯಲ್ಲಿ ನಾನು ಒಂದು ಎಕ್ಸಾಂಪಲ್, ಎಡನಾಡ್ ಫಾರೆಸ್ಟ್ ಟೂ ಅಂತ ಸೋಮವಾರಪೇಟೆಯಲ್ಲಿ sir, ten kilometres buffer zone ಅಂತಂದ್ರೆ ಆ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಹೋಗುತ್ತೆ, ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಹೋಗುತ್ತೆ. So this kind of buffer zone is hundred percent unscientific. ಆ ಬಫರ್ ಝೋನ್ ಝೀರೋ ಮಾಡಬೇಕು ಸರ್. ಅದೇ ರೀತಿಯಲ್ಲಿ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರ ನಾವ್ ಏನ್ ಹೇಳ್ತೀವಿ ಅಂತಂದ್ರೆ, ಅಟಲ್ ಟನಲ್ಗೆ ಒಂಬತ್ತು ಕಿಲೋಮೀಟರ್, ಹತ್ತು ಕಿಲೋಮೀಟರ್ಗೆ ಇಮಿಡಿಯೇಟ್ ಆಗಿ ಫಾರೆಸ್ಟ್ ಕ್ಲಿಯರೆನ್ಸ್ ಎಲ್ಲಾನು ಸಿಗ್ತದೆ. ಇಲ್ಲಿ ರೈತರ ಪರ ನಿಲ್ಲಕ್ಕೆ ಯಾಕೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ಮೇಲೆ ನೀವು ಹೇಳ್ದಂಗೆ ಎದುರ್ಕೊಂಡು ಯಾಕೆ ಹೋಗ್ಬೇಕು ಅವರಿಗೆ, when they are giving such big projects which are coming under uh, the uh, for big big development projects ಗೆ ಈ ರೈತರ ಪರ ಪರ ಹೋಗಕ್ಕೆ ನಮ್ಗೆ ಯಾಕೆ ಹೆದರಿಕೆ ಸರ್? ಅದೇ ರೀತಿಯಲ್ಲಿ ಕಾನೂನಲ್ಲಿ ಅವ್ರು ಯಾವಾಗ್ಲೂ ಪೊಲೀಸರಿ ಪರ ಇದ್ದಾರೆ ಸರ್. ಬಟ್ ಆಲ್ these ಏನೇನು ಸರ್ವೆ ಏನ್ ಮಾಡಿದ್ರೆ, ಸ್ಯಾಟಲೈಟ್ ಸರ್ವೆ ಯಾರು ಬೀದಿಗೆ ಬಂದ್ ಮಾಡಿಲ್ಲ ಸರ್. ಸೆಕ್ಷನ್ ಫೋರ್ ನೋಟಿಫಿಕೇಶನ್ ಮಾಡಿದ ಸಂದರ್ಭದಲ್ಲಿ ಯಾರೋ ಆಫೀಸರ್ ಕೂತ್ಕೊಂಡು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂತ್ಕೊಂಡು ಮಾಡಿದ್ರೆ sir. Nobody is come on the ground, sir. ನಮ್ಮಲ್ಲಂತೂ ರೈತರುಗಳು, they have increase the green cover. One percent might be doing for ಅಂದ್ರೆ ಮೈನ್ಸ್ ಮಾಡ್ತಾ ಇರ್ಬೋದು, one percent might be doing ಏನು ರಿಸಾರ್ಟ್ಸ್ ಕಟ್ತಾ ಇರ್ಬೋದು, but ninety nine percent people from my district at least are holding up the green cover, sir. ಅದಕ್ಕೋಸ್ಕರ ಈ ಕಸ್ತೂರಿ ರಂಗನ್ನ ಕಾನೂನು ರೀತಿಯಲ್ಲಿ ವಿರುದ್ಧ ಮಾಡಕ್ಕೆ ನೀವು ಜವಾಬ್ದಾರಿ ಮಾಡಿ ಸರ್.